ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ. ಆ, ಈಗ ನಾವು ಆ, ಮತ್ತೊಂದು Stubble mower ನ ವಿಡಿಯೋಗಾಗಿ ಇವತ್ತು ಹಾಸನ ಜಿಲ್ಲೆಯ ಆ ಆಲೂರು ಗ್ರಾಮಕ್ಕೆ, ಅಂದ್ರೆ ಸಣ್ಣ ಅಕ್ಕಿಯ ನಾಡೆಂದೇ ಪ್ರಸಿದ್ಧಿಯಾಗಿರುವ ಆಲೂರಿಗೆ ಬಂದಿದೀವಿ. ಇವತ್ತು ನಮ್ಮ ನಮ್ಮ ರೈತ ಮಿತ್ರ Stubble mower ನ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ನಾಗೇಂದ್ರ ಸರ್ ಅವರು. ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಮಾಡ್ತಿದೀವಿ. ಮತ್ತೆ ಅವ್ರಿಗೂ ಈಗ ಯಾವ ರೀತಿ ಯೂಸ್ ಮಾಡಿದ್ರು, ಈಗ ರೈತರು ಕೊಂಡ್ಕೊಳ್ಬೋದ, ಯಾವ ಅವ್ರಿಗೆ ಏನ್ ಅನ್ನಿಸ್ತು ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ ಬನ್ನಿ ಸರ್. ಸರ್, ನಿಮ್ಗೆ ಏನ್ ಅನ್ನಿಸ್ತು? ಈಗ ನೀವು ಕೂಡ ಪ್ರತ್ಯಕ್ಷಕ್ಕೆ ನೋಡಿದ್ರಿ, ಆ, ನೀವು ಕೂಡ ರನ್ ಮಾಡಿ ನೋಡಿದಿರಿ. ಅದ್ರ ಬಗ್ಗೆ ರೈತರಿಗೆ ಕೊಂಡ್ಕೊಂಡ್ರೆ ಅನುಕೂಲನ ಆ, ಅನನುಕೂಲನ, ಅದ್ರ ಬಗ್ಗೆ ನೀವು ಒಂದು ಸವಿಸ್ತಾರ.
ಹ್ಮ್ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ಬೋದು ಆರಾಮ್ಸೆ. Everybody can buy, ಎಲ್ಲರೂ ತಗೋಬೋದು ಆರಾಮಾಗಿ. ಒಂದು ಚಿಕ್ಕ ಮಗುನು ಯೂಸ್ ಮಾಡ್ಬೋದು ಇದನ್ನ. ಈಸಿಯಾಗಿ ಟರ್ನು ಮಾಡ್ಬೋದು ಅಂಡ್ ಸೆಟ್ ಮಾಡ್ಕೋಬೋದು, ಎಷ್ಟಕ್ಕೆ ಎಷ್ಟು ಆಳ ಹೋಗ್ಬೋದು, ಕ್ಲೀನ್ ಆಗಿ ಏನ್ ಪಾಯಿಂಟ್ಸ್ ಪಾಯಿಂಟ್ಸ್ನು ಹಾಕೋಬೋದು ಅದರಲ್ಲಿ. And moreover easy to use ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ತಗೊಳ್ಳಿ, ಯೂಸ್ ಮಾಡಿ ನೋಡಿ, ಇವ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ.
ಆ, ಸರ್, ಈಗ ನೀವು ಬ್ರಷ್ ಕಟರ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾ ಇದ್ರಿ ಮುಂಚೆ, ಆ ಅದಕ್ಕೂ ಅಥವಾ ಈಗ ನೀವು ಇಷ್ಟು ಈಗ ಹೊಡೆದ್ರಲ್ವಾ, ಆ ಈಗ ಲೇಬರ್ ಲೇಬರ್ ಈಗ ಕೂಲಿ ಕಾರ್ಮಿಕರನ್ನಿಟ್ಟು ನೀವು ಇಷ್ಟು ಕೆಲಸ ಮಾಡಿಸ್ಬೇಕಂದ್ರೆ ಟೈಮ್ ಎಷ್ಟು ತಗೊಳೋದು, ಇದ್ರಲ್ಲಿ ಎಷ್ಟು ಸೇವ್ ಆಗ್ತಾ ಇದೆ?
ಆಲ್ಮೋಸ್ಟ್ ನಾವು ನೂರು ರೂಪಾಯಿ ಖರ್ಚು ಮಾಡಕ್ಕ ಈ ಕಡೆ ಹತ್ತು ರೂಪಾಯಲ್ಲಿ ಕೆಲಸ ಮುಗೀತಾ ಇದೆ ಅನ್ಕೋತೀನಿ ನಾನು.
ಹಾ, ಹಾ.
ಯೂಶಲಿ ನಾವು ಒಂದ್ಸರಿ ಒಂದ್ ರೌಂಡ್ ಹಳ ಓಡ್ಸಕ್ಕೆ ಏನಿಲ್ಲ ಅಂದ್ರೂ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಬೇಕು. ಕಂಪ್ಯಾರಿಟಿವ್ಲಿ ಇದ್ರಲ್ಲಿ ನಮ್ ಪ್ರಕಾರ ಒಂದ್ ಆರ್ನೂರಿಂದ ಏಳ್ನೂರು ರೂಪಾಯಿ ಮ್ಯಾನ್ ಪವರ್ ಅಂತ ಇಟ್ಕೊಂಡ್ರೆ ಒಂದ್ ಮೂರರಿಂದ ನಾಲ್ಕು ಮ್ಯಾನ್ ಪವರ್ ಅಲ್ಲಿ ಮುಗಿದೋಗ್ಬಿಡುತ್ತೆ.
ಅಂದ್ರೆ ಟೋಟಲಿ ನಿಮ್ಗೆ ಈಸಿ ಅನ್ಸುತ್ತೆ?
ಹೌದು.
Easy free.
ಒಂದ್ ಎಕರೆಗೆ ಒನ್ ಅವರ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದಾ ಯೂಶಲಿ?
ಹಾ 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 ಹಾ
ಹಾ, if you take ಆ ಸ್ಪೀಡ್ ನಾವೇನ್ ಯೂಸ್ ಮಾಡಿದೀವಿ ಇವತ್ತು, ಆ ಸ್ಪೀಡ್ ಅಲ್ಲಿ ಒಂದ್ ಎಕರೆ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು.
ಹಾ ಹಾ ಅಷ್ಟೇ ಹೌದು ಹೌದು. ಬ್ರಷ್ ಕಟ್ರಲ್ಲಿ ಅಥವಾ ಏನೋ ಬೇರೆ ಇದ್ರಲ್ಲೆಲ್ಲ ಅಡಿಕೆ ಪಟ್ಟಿಯನ್ನೆಲ್ಲ ನೀವು ಆರ್ಸಾಕ್ತಾ ಇದ್ರಿ, ಇವಾಗ ಅದನ್ನು ಕೂಡ ಹೊಡೆದಿದ್ದೀರಿ. ಈಗ ಅದ್ರಲ್ಲೇ ಪುಡಿ ಆಗೋದ್ರಿಂದ ನಿಮ್ಗೆ ಮಷಿನರಿ ಬಗ್ಗೆ ನಿಮ್ಗೆ ಅವು ಯಾವ ರೀತಿ ಫೀಲ್ ನಿಮ್ಮ ಫೀಲ್
ಇಲ್ಲ, ಪವರ್ ಇದೆ ನೋಡಿದೆ, ಪುಡಿ ಪುಡಿ ಚೆನ್ನಾಗಿ ಆಗತ್ತೆ, ಆರಾಮಾಗಿ ಯೂಸ್ ಮಾಡ್ಬೋದು. ಇವನ್ ಗರಿನ ಹಾಕೊಂಡೇ ಹೊಡಿಬೋದು, ಇವನ್ ಗೊಬ್ಬರನೂ ಆಗತ್ತೆ,
ಈಗ ಅಡಿಕೆ ಗರಿ ಏನ್ ತೆಗ್ಸೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಅಂದ್ರೆ ಯೂಸ್ ಮಾಡೋರ್ ಮೇಲೆ ಡಿಪೆಂಡ್ ಆಗತ್ತೆ, ಹೋಗ್ತಾ ಹೋಗ್ತಾ ಈಸಿಯಾಗಿ ಆಗ್ಬಿಡುತ್ತೆ.
ಹ್ಮ್. ಅಂದ್ರೆ ನಿಮ್ ಪ್ರಕಾರ ಏನಂದ್ರೆ ಮಷಿನರೀಸ್ ಯಾರೇ ಮಾಡ್ಲಿ ಸ್ವಲ್ಪ ಅವರು ಪ್ರಾಕ್ಟೀಸ್ ಮಾಡಿ ಮಾಡೋದು.
ಹೌದು, ದಯವಿಟ್ಟು ಅಂಡರ್ ಡೆಮೋಲೇ ಯೂಸ್ ಮಾಡಿ ಯಾರೇ ಆದ್ರೂ, because ಒಂದ್ಸರಿ ತಿಳ್ಕೊಂಡ್ ಮಾಡೋದೇ ಒಳ್ಳೇದು. ಅನ್ನೆಸೆಸರಿ ಗಾಬರಿ ಆಗೋ ಅವಶ್ಯಕತೆ ಏನಿಲ್ಲ. ಒಂದ್ಸರಿ ಅವ್ರ ಕೈಲಿ ತಿಳ್ಕೊಂಡು ಒಂದು ಟ್ರಯಲ್ ರನ್ ತರ ಮಾಡಿ ಆಮೇಲೆ ಯೂಸ್ ಮಾಡಿ.
ಸರ್ ನಮಸ್ತೆ.
ನಮಸ್ತೆ.
ಹಾ ಸರ್, ಇದರ ಅನುಕೂಲಗಳೇನು? ಈ Stubble mower ಅಂದ್ರೆ ಏನ್ ಅನುಕೂಲ ಆಗುತ್ತೆ ರೈತರಿಗೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಡಿ.
ಇವಾಗ ರೈತರು Stubble mower ಅನ್ನೋದು ಏನ್ ತಗೋಬೇಕು ಅನ್ನೋದು. ಈಗ ನಾವು ಹೊಲಗಳಲ್ಲಿ ಏನ್ ಮಾಡ್ತೀವಿ, ಕಳೆ ಬೆಳೆಸಿರ್ತೀವಿ.
ಓಕೆ
ಕಳೆ ಏನಾಗಿರುತ್ತೆ, ನಾಲ ನಾಲ್ಕು ಅಡಿ, ಐದು ಅಡಿ, ಆರು ಅಡಿ ತನಕ ಕಳೆ ಬೆಳೆದಿರುತ್ತೆ. ಆ ಕಳೆಗೆ ಏನ್ ಮಾಡ್ತೀವಿ ನಾವು, ಬಾಂಡ್ಲಿ ಓಡಿಸ್ತೀವಿ, ಇಲ್ಲ ರೋಟಾವೇಟರ್ ಈ ತರ ಕೊಡ್ಸ್ತಾ ಹೋಗ್ಬಿಡ್ತೀವಿ.
ಸರಿ.
ಆದಷ್ಟು ನಾವು ಬಾಂಡ್ಲಿ ನೆಲದೆಲ್ಲ ಒಡ್ಸೋದಕ್ಕಿಂತ ಬೇರ್ಗಳು ಹರಿತಾವ ನಮಗೆ. ಹಂಗಾಗಿ ಏನ್ ಮಾಡ್ತಾ ಇದೀವಿ ನಾವು, ಜೀರೋ ಕಲ್ಟಿವೇಶನ್ ಅಂದ್ರೆ ನಾವು ಏನ್ ಹಸಿರೆಲೆ ಗೊಬ್ಬರ ನಮ್ದು ಏನ್ ಕಳೆ ಬೆಳೆದಿದೆ ಅದನ್ನೇ ನೆಲಕ್ಕೆ ಹಾಕಿ ಅದನ್ನೇ ರಸ ಮಾಡ್ಬಿಟ್ಟು ಫಲವತ್ ಮಾಡೋಣ ಅಂತ.
ಹ್ಮ್
ಈ Stubble mower ಮಾಡೋದ್ರಿಂದ ಈಗ ನಮ್ಮ ಹೊಲದೆಲ್ಲ ಗರಿಗಳು ಬಿದ್ದಿದೆ, ಅಡಿಕೆ ಗರಿಗಳೆಲ್ಲ ಇದಾವೆ.
ಓಕೆ. ಹ್ಮ್
ಈಗ ಅಡಿಕೆ ಗರಿ ಇಲ್ಲೇನಿದೆ, ಇದು ಇದು ಅಡಿಕೆ ಗರಿ.
ಹ್ಮ್ ಓಕೆ
ಇದು ನಾವೇನ್ ಮಾಡ್ತೀವಿ, ಹೊಲದಲ್ಲಿ ಸುಮ್ನೆ ಕೆಳಗಡೆ ಹಾಕಿ ಬಿಸಾಕಿರ್ತೀವಿ.
ಓಕೆ
ಇದು ಹಿಂಗೆ ಕೆಳಗಡೆ ಹಾಕೋದ್ರಿಂದ ಇದು ತ್ಯಾಜ್ಯ ವಸ್ತು.
ಹ್ಮ್ ಓಕೆ
ಇದೇನಾಗುತ್ತೆ, ನಾವು ಹಂಗೆ ಕೊಳಿತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೊಳಿಬಾರ್ದು ನಮ್ಮ ಹೊಲದಲ್ಲಿ. ನಮ್ಮ ಹೊಲದಲ್ಲಿ ಕೊಳಿದ್ರೆ ಏನಾಗುತ್ತೆ, ಫಂಗಸ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಫಂಗಸ್ ಕ್ರಿಯೇಟ್ ಆದ್ರಿಂದ ರೋಗ ನಮಗೆ ಜಾಸ್ತಿ, ಬೇರ್ ರೋಗ ಈ ತರ ಎಲ್ಲ ರೋಗಗಳು ಜಾಸ್ತಿ ಆಗ್ಬಿಡುತ್ತೆ ಗಿಡಕ್ಕೆ.
ಓಕೆ
ಈ ತ್ಯಾಜ್ಯ ಏನ್ ಹೊಲದಲ್ಲಿ ತ್ಯಾಜ್ಯ ಉಳಿದಿದೆ, ಇದು ನಮಗೆ ಕೊಳಿದೆ ಕಳಿಬೇಕು.
ಹ್ಮ್
ಕಳಿಬೇಕಂದ್ರೆ ನಾವು Stubble mower ಪುಡಿ ಪುಡಿ ಮಾಡ್ಬೇಕು ಅದನ್ನ.
ಹ್ಮ್
ನಾವು ನೋಡಿ Stubble mower ಪುಡಿ ಪುಡಿ ಮಾಡಿರೋದು ಈ ತರ ಪುಡಿ ಪುಡಿ ಆಗೋಗಿದೆ.
ಹ್ಮ್ ಓಕೆ ಓಕೆ ಪಟ್ಟೆ ಎಲ್ಲ ಫುಲ್ ಪೀಸ್ ಆಗಿ
ಈ ತರ ಪಟ್ಟೆ ಎಲ್ಲ ಪಟ್ಟೆ ಎಲ್ಲ ಪೀಸ್ ಪೀಸ್ ಆಗಿದೆ, ಗರಿ ಎಲ್ಲ ಪೀಸ್ ಆಗಿದೆ.
ಓಕೆ
ಈ ತರ ನಾವು ಪೀಸ್ ಪೀಸ್ ಮಾಡಿ ನಾವು ಹೊಲಕ್ಕೆ ಕೊಡೋದ್ರಿಂದ ನಮಗೆ ಏನಾಗುತ್ತೆ, ನಮ್ಮ ಭೂಮಿಯಲ್ಲಿ ಕೋಟ್ಯಾಂತರ ಕೋಟಿಗಳು ಜೀವಾಣುಗಳು ಇರ್ತವೆ, ಅವಕ್ಕೆ ಆಹಾರ ಬೇಕಾಗುತ್ತೆ.
ಹ್ಮ್ ಹ್ಮ್ ಓಕೆ
ನಾವು ಈ ತರ ತ್ಯಾಜ್ಯ ವಸ್ತು ದೊಡ್ಡದಾಗಿ ಕೊಡೋದಕ್ಕಿಂತ ಸಣ್ಣ ಸಣ್ಣ ಪುಡಿ ಮಾಡಿ ಕೊಡೋದ್ರಿಂದ ನಮಗೇನಾಗುತ್ತೆ, ಅವಕ್ಕೆ ಜೀವಾಣುಗಳಿಗೆ ಒಂದು ಆಹಾರ ಕೊಟ್ಟಂಗಾಗುತ್ತೆ.
ಹ್ಮ್ ಓಕೆ
ಅವು ಆಹಾರ ಕನ್ವರ್ಟ್ ಆಗ್ಬಿಟ್ಟು ನಮಗೆ ಗೊಬ್ಬರ ಆಗುತ್ತೆ.
ಹ್ಮ್
ಆ ಗೊಬ್ಬರ ಬಂದಾಗ ಏನಾಗುತ್ತೆ, ನಮ್ಗೆ ಆಟೋಮೆಟಿಕ್ ಫಲವತ್ತತೆ ಜಾಸ್ತಿ ಆಗುತ್ತೆ.
ಸರಿ.
ನಾವು ಬಾಂಡ್ಲಿ, ಟ್ರಾಕ್ಟರ್ ಬಾಂಡ್ಲಿ ಆ ತರ ಹಾಕಿ ತುಳ್ತಾ ಮಾಡಿದ್ರಿಂದ ನಮಗೆ ಏನಾಗುತ್ತೆ, ನಮ್ಗೆ ಎಲ್ಲಾ ಜೀವಾಣುಗಳು ತುಳಿತದಿಂದ ಯಾವ್ದು ಬರಲ್ಲ, ಎಲ್ಲ ಸತ್ತೋಗ್ಬಿಟ್ಟಿರುತ್ತೆ, ಆಹಾರಗಳು ಇರಲ್ಲ.
ಹ್ಮ್ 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 ಓಕೆ.
ಹಂಗಾಗಿ ನಾವ್ ಈ ತರ ನಾವು ಹಸಿರೆಲ್ಲ ಗೊಬ್ಬರ ಮಾಡಿ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಾಗ ಮತ್ತೆ ಗರಿಗಳೆಲ್ಲ ಪುಡಿ ಮಾಡಿ ಅಲ್ಲೇ ಗೊಬ್ಬರ ಕೊಟ್ಟಾಗ ನಮ್ಗೆ ಏನಾಗುತ್ತೆ, ಜೀವಾಣುಗಳು ಊಟ ಮಾಡ್ದಂಗ ಆಹಾರ ಕೊಟ್ಟಂಗ ಆಗುತ್ತೆ. ಅವಲ್ಲಿ ಅಲ್ಲಿಂದ ನಮಗೊಂದು ಭೂಮಿ ಫಲವತ್ತು ಸಿಗುತ್ತೆ. ಆಟೋಮೆಟಿಕ್ ಫಲವತ್ತು ಸಿಕ್ತಂದ್ರೆ ನಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು Stubble mower ಜಾಸ್ತಿ ಯೂಸ್ ಮಾಡಿ ಯಥೇಚ್ಛವಾಗಿ ಅಂತ ನಾನು ಕೇಳ್ಕೊಂತೇನೆ.
ಸರ್ ಈಗ ಸರ್ ಈಗ ಎರೆಹುಳ ಜಾಸ್ತಿ ಉತ್ಪತ್ತಿ ಆಗುತ್ತಾ?
ಹೌದು, ಆಟೋಮೆಟಿಕ್ ಆಗಿ ಹಾಗೆ ಆಗುತ್ತೆ. ಯಾಕಂದ್ರೆ ನಾವು ನೆಲಕ್ಕೆ ಏನ್ ಮಾಡ್ತಾ ಇದೀವಿ, ಅವಕ್ಕೆ ಜೀವ ಎರೆಹುಳಕ್ಕೆ ಮತ್ತೆ ಜೀವಾಣುಗಳಿಗೆ ನಾವು ಆಹಾರ ಕೊಡ್ತಾ ಇದೀವಿ ಅಂದ್ಮೇಲೆ ಆಟೋಮೆಟಿಕ್ ಆಗಿ ನಮ್ ಸಂತತಿ ಜಾಸ್ತಿ ಆಗೇ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಇಲ್ಲಿ ನಾವು ಯಾವುದೇ
ರೌಂಡ್ ಆಫ್ ತರ ಬೇರೆ ಏನೋ ಕೆಮಿಕಲ್ ಆಗ್ಲಿ ರಾಸಾಯನಿಕ ಗೊಬ್ಬರ ಯಾವ್ದು ನಾವು ಯೂಸ್ ಮಾಡ್ತಾ ಇಲ್ಲ.
ಹ್ಮ್ ಹೌದೌದು
ಹಂಗಾಗಿ ನಾವು ಈಗ ನೋಡಿ ಇದೆಲ್ಲ ಸ್ಟಬಲ್ ಮೂರಲ್ಲೆಲ್ಲ ಯೂಸ್ ಮಾಡಿದೀವಿ.
ಓಕೆ
ನಮ್ಗೊಂಥರ ಈ ನೆಲಕ್ಕೆಲ್ಲ ಒದಕೆ ಆಗ್ಬಿಟ್ಟಿದೆ.
ಓಕೆ
ಹಿಂಗ್ ಒದಕೆ ಆದಾಗ ಏನಾಗುತ್ತೆ, ನಮ್ಗೆ ತೇವಾಂಶ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೆಲಕ್ಕೆ ತೇವಾಂಶ ಇದ್ದಾಗ ನಮಗೆ ಆಟೋಮೆಟಿಕ್ ನೀರ್ ಅಂಶ ಇರುತ್ತೆ.
ಓಕೆ
ನಮ್ ಬೇಸಿಗೆ ಕಾಲದಲ್ಲಿ ಬೇಗ ಡ್ರೈ ಆಗೋದಿಲ್ಲ.
ಹ್ಮ್
ಹಂಗಾಗಿ ತೇವಾಂಶ ಇರೋದ್ರಿಂದ ನಮಗೆ ಅಡಿಕೆ ಗಿಡಕ್ಕೆ ಯಾವಾಗ್ಲೂ ತಂಪಾಗಿರುತ್ತೆ.
ಹ್ಮ್
ಈ ತರ ನಮ್ದು ಕಾನ್ಸೆಪ್ಟ್ ಅಲ್ಲಿ ನೀವು ಸ್ಟಬಲ್ ಮೋರ್ಗಳು ಯೂಸ್ ಮಾಡ್ಕೊಂಡು ಈ ಎಲ್ಲ ಹಸಿರೆಲೆ ಗೊಬ್ಬರಗಳು ಮಾಡ್ಕೊಂಡು ಮತ್ತೆ ತ- ಅಡಿಕೆ ಗರಿ ಪಟ್ಟೆಗಳನ್ನೆಲ್ಲ ಪುಡಿ ಮಾಡಿ ನಮ್ಮ ಆಹಾರ ಏನು ನೆಲಕ್ಕೆ ಮತ್ತೆ ಜೀವಾಣುಗಳಿಗೆ ಏನ್ ಕೊಡ್ಬೇಕು ಅದು ಆಹಾರ ನಾವೇ ರೆಡಿ ಮಾಡ್ಕೊಟ್ಬಿಟ್ರೆ ಆಟೋಮೆಟಿಕ್ ಆಗಿ ನಮ್ಮ ಫಲವತ್ತತೆ ಭೂಮಿ ಚೆನ್ನಾಗಿರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರೇಟ್ ಎಲ್ಲ ಏನಾಗ್ಬೋದು ಅಂತ ಸ್ವಲ್ಪ ತಿಳಿಸ್ಬೋದಾ?
ಸರ್, ರೇಟ್ ಅಲ್ಲಿ ನಮಗೆ ಎರಡು ಮಾಡೆಲ್ ಇದೆ.
ಓಕೆ
ಒಂದು ಏಳು ಎಚ್ ಪಿ ಒಂದೂವರೆ ಅಡಿ ಮಾಡಲ್ ಬರುತ್ತೆ.
ಹ್ಮ್
ಒಂದೂವರೆ ಅಡಿ ಮಾಡಲ್ ನಾವು ಏನಕ್ಕೆ ಇಟ್ಕೊಂಡಿದೀವಿ ಅಂದ್ರೆ ಇಂಟರ್ ಕ್ರಾಫ್ಟ್ ಅಂತ ಈಗ ಎಲ್ಲಾ ಕಡೆ ನಡೀತಾ ಇದೆ.
ಓಕೆ
ಈಗ ಅಡಿಕೆ ಅಂದ್ರೆ ಬರೀ ಅಡಿಕೆ ಯಾರು ಮಾಡ್ತಾ ಇಲ್ಲ. ಅಡಿಕೆ ಸೆಂಟ್ರಲ್ಲಿ ಪಪ್ಪಾಯಿ, ಬಾಳೆ, ನುಗ್ಗೆ, ಈ ತರ ಏಲಕ್ಕಿ, ಈ ತರ ಎಲ್ಲ.
ಹ್ಮ್
ಇಲ್ಲಿ ನೋಡಿ ಹಾಸನ್ ಬಂದಿದೀವಿ, ಕಾಫಿ ಇದೆ ಇಲ್ಲಿ. ಈ ತರ ಇಂಟರ್ ಕ್ರಾಫ್ಟ್ ಇದ್ದಾಗ ನಮಗೆ ಏನಾಗುತ್ತೆ, ಟ್ರಾಕ್ಟರ್ಸ್ ಇಲ್ಲಿ ಹೋಗಲ್ಲ.
ಓಕೆ ಹ್ಮ್
ಅವಾಗ ಏನಾಗುತ್ತೆ, ನಮ್ಗೆ ಒಂದೂವರೆ ಅಡಿ ಎರಡು ಅಡಿ ಈ ತರ ದಾಯ ಬೇಕಾಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಒಂದೂವರೆ ಅಡಿ ಬಂದ್ಬಿಟ್ಟು ಐವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಹ್ಮ್.
ಎರಡು ಅಡಿ ಬಂದ್ಬಿಟ್ಟು ಒಂಬತ್ತು ಎಚ್ ಪಿ ಬರುತ್ತೆ, ಅದು ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಅಂದ್ರೆ ಈಗ ನಾವು ಈ Stubble mower ಏನ್ ಪರಿಚಯ ಮಾಡ್ಕೊಟ್ಟಿದೀವಿ, ಇದರಲ್ಲಿ ಈಗ ನಮ್ಮ ಕೆಲವೊಂದು ವಿಡಿಯೋಗಳಲ್ಲಿ ಎಲ್ಲಾದ್ರಲ್ಲೂ ನೀವು ಆ, ಪ್ರತಿಯೊಂದು ಇದ್ರದ್ದು ನೋಡಿದಿರಿ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಮಾಡಿದ ವಿಡಿಯೋ ಒಂದು ರೀತಿ ಆ ವಿಭಿನ್ನ ಅನ್ಕೊಳ್ಬೋದು. ಯಾಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಅಡಿಕೆ ಇರ್ಬೋದು ಅಥವಾ ಕಾಫಿ ಇರ್ಬೋದು, ಈ ತರ ಎಲ್ಲ ಇದಿದೆ, ಏಲಕ್ಕಿ ಇದೆ. ಈ ತೋಟದಲ್ಲೆಲ್ಲ ಹೊಡ್ದಂಗೆ ಕೆಲವೊಂದ್ ಕಡೆ ಎಲ್ಲಾ ರೈತರುಗಳು ಕೇಳ್ತಿದ್ರು, ಅಡಿಕೆ ಗರಿ ಪುಡಿ ಆಗುತ್ತಾ? ಹೋಗುತ್ತೆ, ಪುಡಿ ಆಗೋಗುತ್ತೆ. ಅದಕ್ಕೆ ತಕ್ಕಂತೆ ನಮ್ಮ ಟೆಕ್ನಿಷಿಯನ್ಸ್ಗಳು ಅಥವಾ ನಾವೇ ಬಂದ್ಬಿಟ್ಟು ನಿಮಗೆ ಗೈಡ್ ಮಾಡ್ತೇವೆ. ಅದ್ರ ಬಗ್ಗೆ ಇನ್ನೂ ಮಾಹಿತಿಗಳಿಗಾಗಿ ನೀವು ಇನ್ನೂ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ನ ವೀಕ್ಷಣೆ ಮಾಡಿದ್ರೆ ಅದರಲ್ಲಿ ಪ್ರತಿಯೊಂದು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಿದೀವಿ. ಆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ Chitradurga private bus stop opposite ಇದೆ, ಮೆದಳ್ಳಿ ರೋಡಲ್ಲಿ. ನೀವು ಬಂದ್ಬಿಟ್ಟು ಹೆಚ್ಚಿನ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಬೋದು. ಆದಷ್ಟು ರೈತ ಬಾಂಧವರಿಗೆ ಹೇಳೋದೇನಂತಂದ್ರೆ, ನೀವು ಎಲ್ಲೇ ಯಾವುದೇ ಊರಾಗಿರ್ಬೋದು, ಆ ಫೋನ್ ನಲ್ಲಿ ಕೂಡ ಮಾತಾಡಿ, ತೊಂದ್ರೆ ಇಲ್ಲ, ಮಾತಾಡಿ ನಾವೆಲ್ಲದೂ ಕೂಡ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ ಅದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ, ನೀವು ಖುದ್ದಾಗಿ ಆ, ರೈತ ಮಿತ್ರ ಕೃಷಿ ಮಳೆ ಯಂತ್ರೋಪಕರಣ ಮಳಿಗೆಗೆ ನೀವು ವಿಸಿಟ್ ಕೊಟ್ಬಿಟ್ಟು ಪ್ರಾಡಕ್ಟ್ ನ ನೋಡಿ. ಯಾಕಂದ್ರೆ ಬೇರೆ ಬೇರೆ ಈಗ ಮಾರ್ಕೆಟ್ ಅಲ್ಲಿ ಎಲ್ಲಾ ರೀತಿಯ ಸ್ಟಬಲ್ ಮೂವರ್ಗಳು ಇವೆ. ಈಗ ಅದಕ್ಕೆ ಹೋಲ್ಸ್ಕೊಂಡ್ರೆ ನಮ್ಮ Stubble mower ಯಾವ ರೀತಿ ನಿಮಗೆ ಅನ್ಸುತ್ತೆ, ಆ ಆ, ಮತ್ತೆ ರೇಟಲ್ಲೂ ಕೂಡ ನಮ್ದು ಕಡಿಮೆ ಇರುತ್ತೆ. ನಿಮ್ಗೆ ಆ ತರ ಹೇಳೋದಾದ್ರೆ ನಮ್ಮದು ಈಗ ಆ ಬರೇ ನಿಮ್ಗೆ ಅರವತ್ತೈದು ಸಾವಿರ ರೂಪಾಯಿಗೂ ಕೂಡ ನಾವ್ ಇವತ್ತು Stubble mower ಕೊಡ್ತಾ ಇದೀವಿ. ಬೇರೆ ಎಲ್ಲ ಕೂಡ ಕಾಸ್ಟ್ ಜಾಸ್ತಿ ಇದೆ, ಆ, ನಮ್ಗೆ ಅದಿದೆ ಇದಿದೆ ಅಂತೇಳಿ ಏನಾದ್ರು ಆ, ತುಂಬಾ ಕಾಂಪ್ಲಿಕೇಟ್ ಇತ್ತು. ಮತ್ತೆ ನೀವು ಎಲ್ಲಾ ವಿಡಿಯೋಗಳಲ್ಲಿ ಅಥವಾ ವೀಕ್ಷಣೆ ಮಾಡ್ಬೇಕಾದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿದ್ರಿ, ರೇಟ್ ತಿಳಿಸ್ತಾ ಇಲ್ಲ, ರೇಟ್ ತಿಳಿಸ್ತಾ ಇಲ್ಲ ಅಂತೇಳಿ. ರೇಟ್ ತಿಳಿಸ್ತಾ ಇದೀವಿ. ಇದು ಅರವತ್ತೈದು ಸಾವಿರ ರೂಪಾಯಿ ಬೀಳುತ್ತೆ. ಅಂದ್ರೆ ಇದು ಒಂಬತ್ತು ಎಚ್ ಪಿ ಎರಡಡಿ ದಾಯ ಇದೆ. ಇನ್ನೊಂದು ಮಾಡ್ಲು ಕೂಡ ಏನೋ ಇದೆ, ಏನಂದ್ರೆ ಈಗ ಒಳದಾಯ ಕಟ್ಕೊಂಡಿರ್ತಾರೆ ಅಂತ ಕಡೆಗಳಲ್ಲಿ ಮಷಿನ್ ಬೇರೆ ಮಷಿನ್ಗಳಲ್ಲಿ ವಿಡ್ತ್ ಜಾಸ್ತಿ ಇದೆ. ನಮ್ಮಲ್ಲಿ ಏನಂದ್ರೆ ಎರಡಡಿ ಮತ್ತೆ ಒಂದೂವರೆ ಅಡಿ. ಒಂದೂವರೆ ಅಡಿ ಇದು ಬಂದ್ಬಿಟ್ಟು ಐವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಎರಡಡಿ ಮಾಡಲ್ ಬಂದ್ಬಿಟ್ಟು ನಾವು ಅರವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಒಂದು ಏಳು ಎಚ್ ಪಿ ಮಾಡಲ್ಲು, ಇನ್ನೊಂದು ಒಂಬತ್ತು ಎಚ್ ಪಿ ಮಾಡಲು. ಆ ನಿಮ್ಮ ಎಲ್ಲಾ ಪ್ರಾಬ್ಲಮ್ಗಳನ್ನ ನಾವು ಇವತ್ತು ಹೇಳಿದೀವಿ ಅಂತ ಹೇಳಿ ತಿಳ್ಕೊಂತೀನಿ. ರೇಟು ಕೂಡ ನಾವು ಇವತ್ತು ಎಕ್ಸ್ಪೋಸ್ ಮಾಡಿದೀವಿ. ಆ ನೀವು ಇವತ್ತೇನು ಹಾಸನ ಜಿಲ್ಲೆಯಲ್ಲಿ ನಾವು ಡೆಮೋ ಎಲ್ಲ ನಿಮಗೆ ಕಂಡಕ್ಟ್ ಮಾಡಿ ಎಲ್ಲ ಕೂಡ ಪ್ರಾತ್ಯಕ್ಷಿಕೆಯನ್ನ ನಿಮ್ಗೆ ತಿಳಿಸಿದೀವಿ. ಇನ್ನು ಹೆಚ್ಚಿನ ರೈತರು ನಮ್ಗೆ ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊಂತ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಮತ್ತೆ ನಿಮ್ಗೆ ಇನ್ನೂ ಒಂದು ಸಿಹಿ ಸುದ್ದಿ ಏನಂತಂದ್ರೆ ನಮ್ದು ಫೇಸ್ಬುಕ್ ಅಲ್ಲೂ ಸಮೇತ Kiran Sampurna ಕೃಷಿ ಚಾನಲ್ ಕೂಡ ಓಪನ್ ಆಗಿದೆ. ಅಲ್ಲೂ ಕೂಡ ವೀಕ್ಷಣೆ ಮಾಡ್ಬೋದು. ಇದೇ ರೀತಿ ಆ, ಆ, ಎಲ್ಲಾ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ ನೀವು ಹೆಚ್ಚಿನದಾಗಿ ನಮ್ಗೆ ಪ್ರೋತ್ಸಾಹ ಮಾಡಿ ಅಂತೇಳಿ ರೈತ ಬಾಂಧವ್ರಿಗೆ ಕಳಕಳಿಯ ವಿನಂತಿ.